ಗೆದ್ದೇ ಇಲ್ಲ ಅಂತ ಹೇಳುವಂತಿಲ್ಲ. ಸಾಕಷ್ಟು ಸಂದರ್ಭಗಳಲ್ಲಿ ಮನುಷ್ಯ ಗೆಲ್ತಾನೆ. ಗೆಲ್ತಾನೆ ಅಂತನ್ನುವುದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದರೆ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಸೇರಿದ್ದೀರಲ್ಲ, ಗೆದ್ದು ಬಂದಿದ್ದೀರಿ. ಏನೋ ನೋಡಬಾರದ್ದನ್ನು ನೋಡ್ತಾ ಕೂಡಬಹುದಾಗಿತ್ತು, ಕೇಳಬಾರದ್ದನ್ನು ಕೇಳ್ತಾ ಕಿವಿಯಲ್ಲಿಟ್ಟುಕೊಂಡು ಆನಂದ ಪಡಬಹುದಾಗಿತ್ತು. ಯಾವುದನ್ನು ಕೇಳದಂತೆ, ನೋಡಬಾರದ ದೃಶ್ಯಗಳನ್ನು ನೋಡದಂತೆ ದೇವರ ಸನ್ನಿಧಾನದಲ್ಲಿ, ಗುರುಗಳ ಸನ್ನಿಧಾನದಲ್ಲಿ ಬಂದು ದೇವರ ಬಗ್ಗೆ, ಗುರುಗಳ ಬಗ್ಗೆ, ಧರ್ಮದ ಬಗ್ಗೆ, ಕರ್ತವ್ಯದ ನಿಷ್ಠೆಯ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನುವ ಹಂಬಲದಿಂದ ಆ ಎಲ್ಲ ಮನಸ್ಸಿನಲ್ಲಿರುವ ಭಾವನೆಗಳನ್ನು, ಆಕರ್ಷಣೆಗಳನ್ನು ಪಕ್ಕಕ್ಕೆ ಸರಿಸಿ ಇಲ್ಲಿ ಬಂದಿದ್ದೀರಿ ಅಂದರೆ ಎಂತಹ ದೊಡ್ಡದಾದ ವಿಜಯ. ಒಂದರ್ಥದಲ್ಲಿ ಈಗ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಎಲ್ಲರ ಹೃದಯದಲ್ಲಿ ಆಗಿದೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.